ನಮಸ್ಕಾರ ಎಲ್ರಿಗೂ, welcome back to my channel Ashara. ನಾನು ಆಶಾ. ಇವತ್ತು ಸಂಜೆ ಟೀ ಟೈಮ್ಗೆ ಒಂದು ಒಳ್ಳೆ snacks recipe, ಎಲ್ಲರಿಗೂ ಇಷ್ಟ ಆಗುವಂತಹ snacks recipe ಚಕ್ಲಿನ ದಿಢೀರಂತ ಮಾಡ್ಕೋಬೋದು. ಐದೇ ಐದು ನಿಮಿಷ ಸಾಕು ರೆಡಿ ಮಾಡ್ಕೊಳ್ಳೋಕ್ಕೆ. ಆ ವಿಡಿಯೋನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ಗೆ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಗೆ ಮುಕ್ಕಾಲು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನ್ನಷ್ಟು ಅಚ್ಚಕಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಂತರ ಇಲ್ಲಿ ನಾನು ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ ಅಥವಾ ಓಂಕಾಳು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಅಜ್ವೈನ್ ಇದ್ದರೆ ನಿಮ್ಮ ಹತ್ರ ಅಜ್ವೈನ್ ಕೂಡ ಸೇರಿಸ್ಕೋಬೋದು. ನಂತರ ಇದಕ್ಕೆ ಬಿಳಿ ಎಳ್ಳನ್ನು ಸೇರಿಸ್ಕೊಂಡು ನಾನಿಲ್ಲಿ ತುಪ್ಪನ ಬಿಸಿ ಮಾಡಿ ಹಾಕೋತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಬಿಸಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಬೆಣ್ಣೆ ಇದ್ದರೆ ಬೆಣ್ಣೆನ ಕರಗಿಸಿ ಹಾಕೋಬೋದು. ನಾನಿಲ್ಲಿ ತುಪ್ಪನ ಕರಗಿಸಿ ಹಾಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ಸ್ಪೂನ್ ತೊಗೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಗಟ್ಟಿಗೆ ಕಲಿಸ್ಕೋಬೇಕು. ತೀರಾ ಗಟ್ಟಿಗೆ ಕಲಿಸ್ಕೋಬಾರ್ದು. ನಮಗೆ ಚಕ್ಲಿ ಹಾಕ್ತೀವಲ್ಲ ಒರಳು, ಅದರಲ್ಲಿ ಸಲೀಸಾಗಿ ಬರಬೇಕು. ಅಷ್ಟು ಸ್ವಲ್ಪ ಮೃದುವಾಗಿ ಕೈಗೆ ಗೊತ್ತಾಗುತ್ತೆ ನಮಗೆ ತೀರಾ ಗಟ್ಟಿ ಇದೆಯಾ ಮೃದುವಾಗಿದೆಯಾ ಅಂತ. ಅಷ್ಟು ಕಲಿಸ್ಕೊಂಡ್ರೆ ಸಾಕು, ಜಾಸ್ತಿ ಗಟ್ಟಿಗೆ ಕಲಿಸ್ಕೋಬಾರ್ದು. ನಾವು ಕಲಸಿರೋ ಹಿಟ್ಟಲ್ಲಿ ಆ ಮಾಯ್ಶ್ಚರೈಸರ್ ಹಾಗೆ ಇರಬೇಕು. ಗಾಳಿಗೆ ಓಪನ್ ಮಾಡಿಬಿಟ್ರೆ ಮೇಲೆಲ್ಲ ಸ್ವಲ್ಪ ಗಟ್ಟಿ ಗಟ್ಟಿ ಆಗೋಗುತ್ತೆ. ಆಮೇಲೆ ನಾವು ಚಕ್ಲಿ ಮಾಡುವಾಗ ಅಷ್ಟು ನೀಟಾಗಿ ಬರೋದಿಲ್ಲ, ಎಲ್ಲ ಇಡೀ ಪುಡಿ ಆಗ್ತಾ ಇರುತ್ತೆ. ಸೊ ಇವಾಗ ಒಂದು ಕಡೆ ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ನಾನು ಚಕ್ಲಿ ಒರಳಿಗೆಲ್ಲನೂ ಎಣ್ಣೆನ ಸವರ್ಕೊಂಡು ಚಕ್ಲಿ ಹಿಟ್ಟನ್ನು ಹಾಕ್ಕೊಂಡು ರೆಡಿ ಮಾಡ್ಕೊತೀನಿ. ನಮ್ಮ ಮನೆಗೆ ಯಾರಾದರೂ ದಿಢೀರಂತ ನೆಂಟರು ಬಂದರು, ಬೇಗ ಏನಾದರೂ ತಿನ್ ಮಕ್ಕಳು ಹಠ ಮಾಡಿದ್ರು ಏನಾದರೂ ತಿನ್ನೋಕೆ ಕೊಡು ಅಂತಂದಾಗ ಈ ರೀತಿ ಬೇಗ ಒಂದು ಐದು ನಿಮಿಷದಲ್ಲಿ ಚಕ್ಕಂತ ಮಾಡಿಕೊಟ್ಬಿಡ್ಬೋದು. ಹಾಗೆ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ.
ಈಗ ನಾನು ಚಕ್ಲಿ ಒಳಗೆ ಹಿಟ್ಟನ್ನು ಹಾಕ್ಕೊಂಡು ಡೈರೆಕ್ಟಾಗಿ ನಾನು ಬಾಣಲಿಗೆ ಹಾಕೋ ಬಿಟ್ಟು ಚಕ್ಲಿನ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ಒಂದು ಪ್ಲಾಸ್ಟಿಕ್ ಕವರ್ ಮೇಲೋ ಇಲ್ಲ ಎಲೆ ಮೇಲೋ ಹಾಕ್ಕೊಂಡು ನೀಟಾಗಿ ಆ ಶೇಪ್ ಚಕ್ಲಿ ಶೇಪಲ್ಲೇ ಹಾಕ್ಕೊಂಡು ಹಾಕ್ಕೋಬೋದು. ನನಗೆ ಒನ್ ಟೈಮ್ಗೆ ಬೇಗ ಖಾಲಿ ಆಗೋಗುತ್ತಲ್ವ, ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ನಾನು ಡೈರೆಕ್ಟ್ ಎಣ್ಣೆಗೇ ಹಾಕ್ಕೋತಾ ಇದ್ದೀನಿ. ಕಲ್ಲರು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ನೋಡೋದಕ್ಕೆ. ಟೇಸ್ಟು ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಕೇಳ್ಕೊತ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ thank you.